ಓ ಹರೇ ರಾಮ, ನಮಸ್ಕಾರ ಇದ್ದು ಬನ್ನಿ. ನಿಂಗೆ ಇಲ್ಲಿಗೆ ಎತ್ತಿದ್ದು ಸಾಕು. ಹೇಳಿದ್ರೆ ನಿಂಗೆ ಪುರ್ಸೊತ್ತಿದ್ದ ಒಟ್ಟಾರೆ ಗಣೇಶ ಹತ್ರ ಮಾತಾಡಿ ಅರ್ಧ ಗಂಟೆ ಹೋತು ಹೇಳೋದು ಬೇಡ, ಖಂಡಿತ ಅರ್ಧ ಗಂಟೆ ಹೋಗ ಬೇಕೋಳಿದ್ದವಕ್ಕೆ ಮಾಹಿತಿ ಇಲ್ಲದೆ ಒಂದು ವಿಡಿಯೋ ಇಲ್ಲ ಗೊತ್ತಾತಿಲ್ಲ. ಒಂದು ಹತ್ತು ನಿಮಿಷ ಪುರುಸೊತ್ತಿದ್ದರೆ ಮಾತಾಡುವ, ಒಟ್ಟಿಗೆ ನೋಡಿಕೊಂಡು ಹೋಪ. ಹೇಳಿದರೆ ಒಂದೊಂದು ವಿಡಿಯೋಲಿ ಒಂದೊಂದು ಪಾಠವೇ ಹೇಳುದು. ಏಕೆಂದರೆ ಸ್ವಂತ ಇದರ ಹೊಗಳಿಂಡದಲ್ಲ, ದನಕ್ಕೆ ಹುಲ್ಲಾಯ್ತು. ಹಾಗೆ ಹುಲ್ಲು ಮಾಡೋದು. ಹುಲ್ಲು ಮಾಡುವುದು ಹೇಳಿದರೆ ಹುಲ್ಲು ಈ ವರ್ಷ ನೇರ್ಪ ಬಂದಿಲ್ಲ. ಮಳೆಯೋ ಜಾಗೆ ದೋಷವೋ ಈಟ ಹಾಕದ ಕೊರತೆಯೋ ದೇವರಿಂಗೆ ಗೊಂತು. ಕೆಲವು ಸತಿ ಲಾಯ್ಕ ಬತ್ತು ಹೇಳಿದರೆ ಕೆಲವು ಸತಿ ಲಾಯ್ಕ ಬಾರ. ಹುಲ್ಲು ಬಾರ ಹೇಳಿದರೆ ಕೆಲವು ಸತಿ ಲಾಯ್ಕ ಬತ್ತು. ಹಾಗೆ ಇಲ್ಲಿಂದ ರಜಾ ಹುಲ್ಲು ಕೆಲಸ ಮಾಡಿ ಒತ್ತರೆ ಕೆಲಸ ಹೋಯ್ದಿಲ್ಲ. ಹಾ, ಒಳ್ಳೆ ಮುಂಡಿಜಕ್ಕೆ ಪರಿಮಳ ಬತ್ತು. ಎಲ್ಲಿಂದ ಭಯಂಕರ ಮುಂಡಿಜಕ್ಕೆ ಪರಿಮಳ ಬತ್ತು ಅಲ್ಲಿ ಭಾರಿ ಲಾಯ್ಕದು. ಮನುಷ್ಯನಿಗೆ ಹೋಪರೆಡಿಯ ಬರೆ ಕರೆ ಬೇರೆಂತ ಕೃಷಿ ಮಾಡಲೇಡಿ ಅಲ್ಲಿ. ಹಾಗೊಂದು ನಾಲ್ಕು ಮುಂಡಿದಕ್ಕೆ ತಲೆ ಅಂದು ಊರಿದ್ದೇನೆ ಹೇಳಿದರೆ ಅಂದು ನೆಟ್ಟಪ್ಪಗೆ ಹೇಳಿದೆವೆಲ್ಲ, ಇದೆಲ್ಲ ಅಪ್ಪಲೆ ಹೊಪ್ಪಲೆ ಇದ್ದ ಅಂತೂ ಲೆವೆಲಲ್ಲಿ ಮಡಗಿದ್ದೆಲ್ಲ ಹಂದಿದಿಂದು ಹೋತು. ಈ ಬರೆ ಕರೆಯಲ್ಲಿ ಇಪ್ಪದಲ್ಲಿ ನಾಲ್ಕು ನಮಗೆ ಸಿಕ್ಕಿಕು. ಒಂದು ಮುಂಡಿಜಕ್ಕೆ ಸೆಸಿ ಕಡದಪ್ಪಗ, ಒಂದು ಮುಂಡಿಜಕ್ಕೆ ಕೊಯ್ದಪ್ಪ, ಒಂದು ನೆಡೆ ಕಂಬಗಳಿ ಅಂದೆ. ಇಲ್ಲದರೆ ನಾವು ವರ್ಷ ಇಡೀ ಮುಂಡಿಜಕ್ಕೆ ತಿಂಬಲೆ ಸಿಕ್ಕುತ್ತಿಲ್ಲ. ಅಂದು ನೆಟ್ಟದರ ಇದು ಮಾಡಿದ್ರಲ್ಲ ಅಂದು ಹೇಳಿದ್ದಪ್ಪ. ಎರಡನೇ ಇಂದು ಮುಂಡಿಜಕ್ಕೆ ಪಾಠವೇ ಮಾಡುವ ನೋಡುವ ಹೆಂಗಾಯ್ದು ಅಲ್ಲಿ. ಮುಂಡಿಜಕ್ಕೆ ಸೆಸಿ ನೆಟ್ಟರಲ್ಲಿ ಬರೆ ಕರೆಯಲಿ ಅಲ್ಲಿಗೆ ಹೋಪಲೆ ದಾರಿ ಇಲ್ಲ. ಹಿಂಗೆ ಕರ್ಸಂಡು ಒತ್ತರೆಗೆಲ್ಲ ಹಿಂಗೆ ಕರ್ಸಂಡು ಬಡ್ಡಗೆ ಕರ್ಸಂಡು ಹೋಗುತ್ತೆ. ಅಲ್ಲಿವರೆಗೆ ದಾರಿ ಮಾಡಿತ್ತೆ. ಮತ್ತೆ ಹೇಳ್ತಾ ಆಯ್ತು, ಹುಲ್ಲು ಬೆಳವಲೆಲ್ಲ ಕಾಯಿಲ್ಲ, ಇದು ದಾರಿಗೆ ಬೇಕಾಗಿ ಕೆಲಸ ಹೋಪಲೆ ದಾರಿ ಇಲ್ಲ ಅಲ್ಲಿಗೆ. ಎನಗೊಂದು ಕಟ್ಟ ಹುಲ್ಲು ಆತು, ನಿಮಗೆ ಮುಂಡಿಯಕ್ಕೆ ಹಣ್ಣು ಕಂಡಂಗೂ ಆತು. ಇದ ಅಲ್ಲೆಲ್ಲ ಇದ್ದಿರಜ ಹುಲ್ಲು ಕೆರಸಿದ್ದು ಎಲ್ಲಪ್ಪಗ ಒಂದು ಕಟ್ಟ ಸಾಕು, ಇಂದಿಗೆ ಸಾಕು. ಇದು ಮುಳ್ಳಿಲ್ಲದ ಜಾತಿ, ಆದರೂ ಅದರ ಕೊಡೀಲಿ ಒಳ್ಳೆ ಮುಳ್ಳು ಇದೆ. ಕೈ ಪೂರ ಗಾಯ ಹೊಟ್ಟೆ ಹೊಟ್ಟೆ. ಇದ ಸಾವಯವ ಹೇಳಿದರೆ ನೂರು ಶೇಕಡ ಸಾವಯವ. ಕಳೆದ ಮಳೆಕಾಲ ಲಾಸ್ಟಿಗೆ, ಆಚೆ ಮಳೆಕಾಲ ಲಾಸ್ಟಿಗೆ ನೆಟ್ಟದು, ತಲೆ ನೆಟ್ಟದು ಮುಂಡಿಚಕ್ಕೆಯ. ಹಾಗೆ ಇದು ಸೈಟು ಸಣ್ಣ ಬರೆ ಕರೆ. ಇಲ್ಲಿಂದ ಕೆಳ ಹೋದರೆ ದೊಡ್ಡ ಪ್ರಪಾತ ಹೊಂಡ ಅದ ಕೆಳ.
ಇಲ್ಲಿಂದ ಕೆಳ ಹೋದರೆ ಪ್ರಪಾತ ಹೊಂಡ. ದಿನಾಗಲೂ ಹುಲ್ಲು ನೆಟ್ಟು ಇಲ್ಲಿ ಕರೆಸಿದರೆ ತಲೆ ತಿರುಗಿ ಬಿದ್ದರೆ ಕೆಳ ಇಕ್ಕು. ಹಾಗೆ ಉಪದ್ರವ ಉತ್ತ ಜಾಗದಲ್ಲಿ ಸಪೂರಕ್ಕೆ ಮುಂಡಿಯಕ್ಕೆ ನೆಟ್ಕೊಂಡು ಹೋದ್ದು. ಇಲ್ಲಿಗೆ ಹಂದಿಯೋ ಇದು ಮತ್ತು ಬಂದು ತಿನ್ನದಂಗೆ. ಇದು ಅವಸ್ಥೆ ನೋಡಿದರೆ ಗೊತ್ತಾಯ್ತು ನೆಟ್ಟ ಮತ್ತು ಇದರ ಹತ್ತರಂಗೆ ಇಂದಿಲ್ಲಿ ಹೇಳಿ. ಸ್ಪ್ರಿಂಕ್ಲರ್ ನೀರಿಟ್ಟದ್ದು ಅಲ್ಲಿಯವರೆಗೆ ಮಾತ್ರ, ಅದು ಬರೆ ಜರಿತದೆ ಕರಂಗೆ ಹಾಕಿದ್ದಿಲ್ಲ. ಇಲ್ಲ, ಇದು ಮುಂಡಿಚಕ್ಕೆ ಸಸ್ಯ ತಲೆ ನೆಟ್ಟದಲ್ಲಿ ಇಷ್ಟು ದೊಡ್ಡದು, ಒಳ್ಳೆ ಹಣ್ಣು, ಒಳ್ಳೆ ರುಚಿ ಇರ್ತು, ಒಳ್ಳೆ ಸೀವು ಇರ್ತು. ಇದು ಹಣ್ಣಪ್ಪಲ ಇದು ಕಡಿಯಕ್ಕೆ ಸಾಕು ಬೆಳೆದದ್ದು. ಇನ್ನು ಎಂತ ಕಾಕೆ ಮತ್ತು ತೋಡಿ ಹೋದರೆ ಹೋತು, ಒಳ್ಳೆ ಬೆಳೆದ್ದು. ಇದು ಸಣ್ಣದು ರಜೆ ಸೈಜು, ರುಚಿಗೆ ತೊಂದರೆ ಇಲ್ಲ. ಇದು ಇದನ್ನೆಲ್ಲ ಇದ್ದಿದ ಒಂದು ಕಡ್ದಪ್ಪ ಒಂದು ನೆಟ್ಟರೆ ಬಪ್ಪ ವರ್ಷ ಒಂದು ಇದೇ ಸಮಯಕ್ಕೆ ಅದು ಮತ್ತೊಂದು ಸಸಿ ಕೊಡ್ತದೆ. ನಾವು ಒಂದು ಮುಳಿಗೆಕ್ಕೆ ತಿಂದಪ್ಪ ಒಂದು ಸಸಿ, ನಾಲ್ಕು ಸಸಿ ನೆಟ್ಕೊಳ್ಳಿ ಕಂಬಗಳು. ಇದು ಇದು ಕೊಚ್ಚಿ ಹಾಕಿದರೆ ಅದರ ಬುಡಕ್ಕೆ ಈಟು, ಹೆಂಗೆ ಬೇರೆ ಈಟಿಲ್ಲ. ಮಳೆ ಬಂದಪ್ಪ ನೀರುದೇ ಈ ಸೊಪ್ಪಿನ ಕೊಚ್ಚಿ ಹಾಕಿದರೆ ಈಟು, ಮತ್ತು ಬೇರೆ ಈಟು ನಾವು ಹಾಕಲಿಲ್ಲ. ಇದ ಹೆಂಗಿದ್ದು ನೋಡಿ, ಒಳ್ಳೆ ಹಣ್ಣು. ಇದ ಇಂದು ಬಂದಾಗ ಹಣ ದಕ್ಕಿತ್ತು, ಸಣ್ಣ ಹೊಟ್ಟೆ ಮಾಡಲಿಕ್ಕೆ ಶುರು ಮಾಡಿದ್ದೆ ಎಂಥದ್ದು ಪ್ರಾಣಿ. ಅಯ್ಯ ಅದೇ ತಿಥಿಗಳ. ಓ ದೇವ, ಅದು ಬರಿಂದ ಕೆಳಗೆ ಇತ್ತಿತ್ತಲ್ಲಿ ಅಲ್ಲಿ ಒಂದು ಹಣ್ಣು ಇದ್ದದ ಅಲ್ಲಿ ಕಡ್ದಪ್ಪ ಅಲ್ಲಿ ಬಿದ್ದತ್ತದ. ಹೂವಲ್ಲಿ ನೂಕಿ ಹಾಕು ಕೆಳಂಗೆ. ಕೆಳ ಹೊಂಡ ಅಲ್ಲಿ ಭಯಂಕರ ಕರಂಗ ಹೋಗಲ ಹೆದರಿಕೆ. ಇನ್ನು ಮಳೆಕಾಲ ಬರ ಜರಿದರೆ ಕೆಳ ಇತ್ತು. ಕಾಡು ಗಡಿಯೊಳೆ ತುಂಡ ಆತದು ಬೆಳೆದ್ದು ಹಣ್ಣಾಯಿಲ್ಲ. ಇದು ಮಡಿಗೆ ಹಣ್ಣು ಮಾಡಕ್ಕಷ್ಟೇ. ಈ ತೊಟ್ಟು ಮಡಿಗೆ ಕೊಯ್ಯದರೆ ಅದು ಕೊಳಗು ತುಂಬ ದಿನ ಆದರೆ. ಇದು ಕೊಯ್ಯಲ್ಲ ಹೊರಟದಲ್ಲಪ್ಪ, ಮುಟ್ಟೋಗಡೆ ತುಂಡಾಗ್ತದೆ. ಒಳ್ಳೆ ಬೆಳೆದ ಹಣ್ಣಪ್ಪಲೆ ಸುಧಾ ಇದು. ಹಿಂಗೆ ತೊಟ್ಟಿಲ್ಲದ್ರೆ ಇಲ್ಲಿ ಕೊಳಕೊಂಡು ಹೋಗು ಮತ್ತೆ.
ಕೊಯ್ಯಕ್ಕೆ ಹೋದರೆ ಕೆಳ ಬಿದ್ದತ್ತು. ಆ ಮುಂಡಿಯಕ್ಕೆ ಹಿಡ್ಕಲೆ ಹೋದರೆ ಇದು ಕಡೆಯಣ ವಿಡಿಯೋ ಆಗಿತ್ತು. ದೊಡ್ಡ ಬರೆ ನೋಡೋಣ, ಬಿಡೋದು ಬೇಡ. ಆದರೆ ಅದರ ಬಿಡ್ಲೆ ಮನಸ್ಸಲ್ಲಿ ಹೇಳಿದರೆ ಅದೊಂದು ಇಷ್ಟಾಗಿದ್ದಿಲ್ಲ. ಒಳ್ಳೆ ಹಣ್ಣು ಒಂದ ಮೇಗಂಗೆ ತೆಗವ, ಇಲ್ಲದಿದ್ದರೆ ಕೆಳಂಗೆ ಹಾಕುವ ಅದರ ನೂಕಿ. ಕೆಳಂಗೆ ಹಾಕಿದರೆ ಪೆಟ್ಟು ಹಾಕುಳಿ ಅಷ್ಟೇ. ಸಿಕ್ಕಿಕೊಂಡಿತ್ತು ಆ ಬಳ್ಳಿಗೆ ಸಿಕ್ಕಿಸಿದರೆ ಕೆಳಂಗೆ ಹಾಕಿ ಅದು ಇಡೀ ಲಗಾಡಿ ಹೋಕು. ಆದಾಗಲಿ ಮೆಲ್ಲಂಗೆ, ಆದರೆ ಬಿಡ್ಲೆ ಮನಸ್ಸಿಲ್ಲ. ಜೋಡು ಪಿಂಗಿಸು ಬರೇ ಕಾಲಿಲ್ಲಿ ಆದರೆ ಬರಲಿ ಚೂರು ಗ್ರಿಪ್ಪಿದ್ದು. ಈಗ ಚೆಂಡಿ ಮಣ್ಣಲ್ಲದ, ಕಾಲು ನಿಲ್ಲುತ್ತು. ಅಪ್ಪು ಇಷ್ಟು ಒಳ್ಳೆ ಮುಂಡಿ ಚಕ್ಕೆಯ ಬರೇಲಿ ಬಿಟ್ಟರೆ ಇದರ ಕೆಳಂಗೆ ಹಾಕಿದರೆ ಲಗಾಡಿ ಹೋಕು, ಬಿದ್ದರೆ ಆಸ್ಪತ್ರೆಯಲ್ಲಿ ಮನೆಗೆ ಬೇಕು ಅಂತ ಮುಂಡಿ ಚಕ್ಕೆ ಸಿಕ್ಕಿತು. ಈಗ ಇಷ್ಟು ಬಂಗ ಬಂದು ನೆಟ್ಟಿಕ್ಕಿ ಇದು ಬರೇಲಿ ಬಾಕಿ ಆತೋಳಿ. ಈ ಮುಳ್ಳು ಹುಸಿ ಕಚ್ಚಿಸಿಕೊಂಡು ನೆಟ್ಟಿಕ್ಕಿ ಇಷ್ಟು ಒಳ್ಳೆ ಮುಂಡಿ ಚಕ್ಕೆಯ ಬರೆ ಕರೆಯಲ್ಲಿ ಬಾಕಿ ಆತೋಳಿ ಬಿಡೋಲ್ಲ ಇದ್ದಂಬಗ ಇದಾ. ಹಾ, ಇದು ಸಸಿಯ ಸೆಸಿಲಿ ಆದ ಮುಂಡಿ ಚಕ್ಕೆ. ಈ ತಲೆ ನೆಟ್ಟರೆ ಈ ಸೈಜು ಬಾರ, ಪಿಳ್ಳೆ ನೆಟ್ಟರೆ ಬಕ್ಕು ಲಾಯಕಕ್ಕೆ. ಪಿಳ್ಳೆಯನ್ನು ನೆಡಕ್ಕಾದಷ್ಟು ಮತ್ತು ತಲೆಯನ್ನು ನೆಡ್ಲಕ್ಕು ಕರೆಕರೆಲೆಲ್ಲ ಊರಿನ ಹೋದತ್ಲಾಗಿ. ಇದೊಂದು ಕಾಟು ಜಾತಿಯಲ್ಲಿ ಹೇಳೋದು. ಇದು ಕಸಿ. ಇನ್ನೊಂದು ಕೆಂಪು ಜಾತಿ ಇದೆ, ಅದು ಅಲ್ಲಿ ಬೆಳೆದಿಲ್ಲ, ಹಣ್ಣ ಇದಿಲ್ಲ, ಬೆಳಕೊಂಡಿದ್ದು. ಇದೆಲ್ಲ ಹಣ್ಣ ಇದು ಸಾಧಾರಣ. ಇದೊಂದು ಮುಟ್ಟೆಕೆರೆ ಬಿದ್ದತ್ತಲಾಗಿ. ಆನಿಲ್ಲಿ ಸುಮಾರು ಸಸಿ ಒಂದು ಐನೂರು ಲೆಕ್ಕಕ್ಕಿದ್ದೆ, ಐನೂರು ಹಲಸಿನ ಸಸಿ ಹಾಕಿದ್ದೆ. ಐನೂರು ಹಲಸಿನ ಸಸಿ ಬುಡಲ್ಲಿ ಒಂದು ಅಥವಾ ಎರಡು ಮುಂಡಿಯಕ್ಕೆ ಸಸಿ ನೆಡೋದು. ವರ್ಷಕ್ಕೆ ಒಂದು ತಲೆ ಹಲಸಿನ ಬುಡಲ್ಲಿ ನೆಡೋದು. ಒಟ್ಟಿಗೆ ಅದಕ್ಕೊಂದು ಮೆಣಸಿನ ಬಳ್ಳಿ ಇದೆ. ಮೆಣಸಿನ ಬಳ್ಳಿಗೆ ಈ ನೀರು ಹಾಕಿದರೆ ಚೂರು ಮುಂಡಿಯಕ್ಕೆ ಸಿಕ್ಕುವು. ಮೆಣಸಿನ ಬಳ್ಳಿ ಸತ್ತರುದೆ, ವರ್ಷಕ್ಕೊಂದು ಮುಂಡಿಯಕ್ಕೆ ತಿಂಬೋದಕ್ಕೆ ತೊಂದರೆ ಇಲ್ಲ. ಇದು ಒಂದು ಕ್ಷೀರ ಮಾಡಲಾತು, ಒಂದು ಮೆಣಸುಕಾಯಿ ಮಾಡಲಾತು, ಒಂದು ಹಾಗೆ ಕೊರೆದು ತಿಂಬಲಾತು, ಒಂದು ಚಾಕ್ಲೇಟ್ ಮಾಡಲಾತು, ಎಲ್ಲ ಐಟಮಿಗೆ ಒಂದೊಂದು ಆತಿಲ್ಲ. ಈಗ ಸಾವಯವ ವಿಷ ಹೇಳಿದ್ರೆ ಎಂಥದ್ದು ಹಾಕಿದ್ದಿಲ್ಲ, ನೀರೇ ಹಾಕಿದ್ದಿಲ್ಲ. ಸೂರ್ಯದೇವನ ಸೂರ್ಯಪ್ರಕಾಶವುದೇ, ಮಳೆಗಾಲದಲ್ಲಿ ಬಂದ ವರುಣದೇವನ ನೀರುದೇ.
ಇದೊಂದು ಜಾತಿ ಬೇರೆ ಹೇಳಿದರೆ ಮೊದಲನ ಊರದ್ದು ಕಾಟೋಳಿ ಲೆಕ್ಕ. ಒಳ್ಳೆ ಸಿಹಿ ಉಡೆ, ಒಳ್ಳೆ ರುಚಿ ಉಡೆ, ಏನ ಕಸಿದಲ್ಲ. ಇದು ಕಾಯಿ ಆದಪ್ಪಳೆ ಇದರ ತಲೆಯ ರಜ ತೆಗೆದಿದ್ದರೆ ಮುಂಡಿಗೆಕ್ಕೆ ದೊಡ್ಡ ಆಗುತ್ತಿತ್ತು. ಅಜಾಗ್ರತೆ ಹೇಳಿ ಅಂದಾನ ನೆಡುವಾಗ ಎಲ್ಲರೂ ತಮಾಷೆ ಮಾಡಿದೆವು. ಇದೊಂದು ಹಲಸಿನ ಹೆಸಿ, ಅದರ ಬುಡಲ್ಲಿ ಕಸವ ಹಾಕಿದ್ದಕ್ಕೆ ಫುಲ್ಲು ಮುಂಡಿಗೆಕ್ಕೆ ನೆಟ್ಟರು. ಎಷ್ಟು ಸೆಸಿದ್ದು ನೋಡಿ ಅದರಲ್ಲಿ. ಇದಕ್ಕೆ ನಾವಾಟು, ಇದು ದನಕ್ಕಾಟು. ಹಾಗೆ ಇಲ್ಲಿ ಇದರ ಬುಡಲ್ಲಿ ಇನ್ನೊಂದು ಎರಡು ಮೂರು ಒಂದು ಮುಂಡಿಜಕ್ಕದ ಕೊಯ್ದರೆ ನಾಲ್ಕು ತಲೆ ಅಂಬಗಳೇ ನೆಡೆ, ಕಡಿಮೆ ಅಪ್ಪಲೇ ಆಗ ಎಷ್ಟು ಇದೆ ಅಪ್ಪು. ಮತ್ತೆ ಇದು ಒಂದು ಕೊಳ ಹಣ್ಣು ಆಗಿ ಕೊಳದು ಹೋತು, ಗೊಂತೆ ಆಯ್ತಿಲ್ಲ. ಇದೆಲ್ಲ ಸಸಿಯ ತಲೆ, ಇದರ ಪಿಳ್ಳೆ. ಹೇಳಿದರೆ ಇದು ಒಳ್ಳೆ ಜಾತಿ ಅಲ್ಲ, ಇದಕ್ಕೆ ಈಟು ಬೇಡ, ನೀರು ಬೇಡ. ಒಂದು ಮುಕ್ ಮುಕ್ಕಾಲು ಕಿಲೋ ಒಂದು ಕಿಲೋದ ಹಣ್ಣು ಗ್ಯಾರಂಟಿ ಕೊಡುವು. ಎಲ್ಲಿ ನಾವು ಅಗತ್ತಿಲ್ಲದ ಜಾಗ ಇದ್ದ ಅಲ್ಲೆಲ್ಲ ಊರ್ಲಕ್ಕಿ. ಇದರ ಬುಡಲ್ಲಿ ಕಸವು ಅಪ್ಪದು ಬೇಡ. ಇಲ್ಲಿ ಒಂದು ಎರಡು ಊರು ಇನ್ನೂಡೆ ನೆಡದಲ್ಲಿ ಬೇರೆ ದೊಡ್ಡ ಬಂಗಲೆ ಇಷ್ಟು ಮಾಡಿದರೆ ಸಾಕಿದ, ಹೀಗೆ ಮಡಿಗೇರೆ ಸಾಕದ. ಅದು ಅಲ್ಲಿಗೆ ಹುಟ್ಟಿ ಒಂದು ಹೊಟ್ಟೆ ಮಾಡಿತ್ತು, ಅಲ್ಲಿ ಮಡಿಗಿತ್ತು ರಣ ಮುಳ್ಳಾತ. ಅದು ತಿಂಬಲೇ ರುಚಿ ಇದ್ದು ಕೆಲಸದವರ ಹತ್ರ ಮಡಿಸಿ ಆಗ ನಾವೇ ಹೀಗೆ ಮಾಡಿದರೆ ಆತು. ಇದು ಹಲಸಿನ ಬಳ್ಳಿಲಿ ಮೆಣಸಿನ ಬಳ್ಳಿಲಿ ಇದ್ದು ಇದರಲ್ಲಿ ಒಂದು ದೊಡ್ಡ ಮುಂಡಿಯಕ್ಕೆ ಆಯಿತು. ಹಂದಿ ತಿಂದತ್ತೆ, ನನಗೆ ತಿಂಬಲೇ ಸಿಕ್ಕಿದ್ದಿಲ್ಲ. ಇದು ಅದರ ಪಿಳ್ಳೆ, ಇದು ಮುಳ್ಳಿದ್ದು ಪಿಳ್ಳೆ ಇದೆ. ಇದು ಒಳ್ಳೆ ಮುಂಡಿಯಕ್ಕೆ ಆದರ ಹಂದಿ ತಿಂದಿದ್ದು, ಅದರ ಕುತ್ತಿಲಿ ಅದರ ಪಿಳ್ಳೆ. ಇದು ಒಂದು ಐದು ಎಂಟೆಲ್ಲ ಸಿಕ್ಕುತ್ತೆ ಒಂದೊಂದು ಸಸಿಲಿ. ಇದನ್ನು ಊರಿ ಹಾಕುವುದು ಇಲ್ಲಿ ಯಾರು. ಮತ್ತೆ ಇದ ಆ ದೊಡ್ಡವರ ಕೈಯೆಲ್ಲ ಹಿಂಗೆ ಕಡಿದು ಲಾಯಕ ಮಾಡಿ ಬಿಡಬೇಕು. ಅಂಬಗ ಮುಂಡಿಜಕ್ಕೆ ಸೈಜು ದೊಡ್ಡ ಬರೆ ಕಡೆ, ದೊಡ್ಡ ಬರೆ ಕಡೆ ಇದ. ಇದರಲ್ಲಿ ಇನ್ನೊಂದು ಸರಿಯಾದ ಸಸಿ ಬಂದಿದ. ಇದ ಈ ಸಸಿಯ ತೆಗೆದು ನೆಡಕಿದ. ಇಲ್ಲಿಗೆಲ್ಲ ಮಣ್ಣು ಗುಡಿ ಕೊಟ್ಟರೆ ಅದಕ್ಕೆ ಸರಿಯಾಗುತ್ತೆ ಅಷ್ಟಪ್ಪ.
ಇದೆಲ್ಲ ತಲೆಯ ನೆಟ್ಟದು. ತಲೆಯ ನೆಟ್ಟರೆ, ಈ ತಲೆಯ ನೆಟ್ಟರೆ ಒಂದೂವರೆ ವರ್ಷ ಬೇಕಾಗುತ್ತು, ಒಂದು ವರ್ಷ ಎರಡು ತಿಂಗಳು ಬೇಕು. ಸೈಜು ಸಣ್ಣ ಬತ್ತು, ಈಟೆ ಹಾಕಿದ್ದಿಲ್ಲ, ನೀರು ರಜೆ ರಜೆ ಬಿದ್ದಿಕ್ಕು ಕರೆಲಿ, ಆಚೆಗೆಲ್ಲ ನೀರು ಬೀಳೋ ಜಾಗ ಇಲ್ಲ, ಅಂತೆ ವೇಸ್ಟು ಜಾಗ. ಅದರಲ್ಲಿ ನೆಟ್ಟದು. ಇದ ಇದರಲ್ಲಿ ದೊಡ್ಡ ಮುಂಡಿಯಕ್ಕೆ ಬರೆಕರೆ ಈಗ ಇದರಲ್ಲಿ ಎರಡು ಇದ್ದಿದ, ಇದು ಪಿಳ್ಳೆ ಬಂದದು. ಪಿಳ್ಳೆ ಬಂದದರ ನಾವು ನೆಲೆಕು ಅಂಬ ಇದ ಇದರಲ್ಲಿ ಒಂದರ ತೆಗೊಳ್ಳಕ್ಕೆ ಎರಡು ಇದ್ದರೆ ಎರಡು ಲಾಯಕ ಬಾರ, ಒಂದು ಮದರ್ ಪ್ಲ್ಯಾಂಟಲ್ಲೇ ಇರಲಿ. ಇದರ ಇದ ಹಿಂದೆ ಅಲ್ಲಿಂದಲೇ ತುಂಡು ಮಾಡಿ ತಗೋದು. ಇದ ಇದು ಮುಳ್ಳಿಲ್ಲದ ಜಾತಿ, ಇದು ಲಾಯಕ ಸಸಿ. ಈಗ ಇದರ ಇಲ್ಲಿಯೇ ನೆಡ್ಲಕ್ಕಿದ, ಇಲ್ಲಿ ಇದ ಇಲ್ಲಿ ಒಂದು ಪಿಳ್ಳೆ ಇದ್ದಿದೆ ಇದರಲ್ಲಿ, ಇದರಲ್ಲಿ ಒಂದೇ ಇಪ್ಪ, ಇದರಿಂದ ತೆಗೋದು ಬೇಡ. ಇದು ಒಂದಕ್ಕೆ ಅಲ್ಲಿಗೆ ಇಟ್ಟು ಬೇಕಾದ್ರೆ ಹಾಕಿತ್ತು, ಇಲ್ಲದ್ರೆ ನೀರು ಸಿಕ್ಕಿದ್ದು ಸಾಕು. ಇದ ಇದರ ಇಲ್ಲಿ ನೆಡುವ ನೆಡೋದೊಳಗೆ ಬೇರೆ ಅಂತ ಮಾಡಲಿಲ್ಲ ಅಷ್ಟೇ. ಇನ್ನು ನೀರು ಹಾಕಲಿಲ್ಲ, ಈಟು ಹಾಕಲಿಲ್ಲ, ಹಣ್ಣಾದರೆ ಕೊಯ್ದದ್ದು ಹಾಗೆ ಅಷ್ಟೇ ಮಾಡೋಕ್ಕಾಗ್ತದೆ. ಇದ ಇದು ತಿಂಬಲಗತ್ಯಕ್ಕೆ ಮಾರ್ತಾರೆ, ಸರಿಯಾಗಿ ಕೃಷಿ ಮಾಡಿ. ಅದರಲ್ಲಿ ಎರಡು ಸಸಿ ಬೈಂದು, ಎರಡು ಒಂದೇ ದಿಕ್ಕಿದ್ದರೆ ಲಾಯಕ ಬಾರ. ಇದು ಇಲ್ಲಿ ಒಳ್ಳೆ ಜಾಗ ಇದ್ದಿದೆ, ಇಲ್ಲಿ ಒಂದು ಹಾಕಲಕ್ಕು ಹೇಳಿದರೆ ಇದರಲ್ಲಿ ಬಪ್ಪರ್ಷ ಕಾಯಿ ಅಪ್ಪದು. ಇದರಲ್ಲಿ ಈ ವರ್ಷ ಕಾಯಿಯಾಗಿ ಹಂದಿ ಹಿಂದೆ ಹಾತಿದ. ಇದರಲ್ಲಿ ಒಂದು ಎರಡು ಪಿಳ್ಳೆ ಇದ್ದು ಅದು ಬಪ್ಪರ್ಷಕ್ಕೆ ಇಪ್ಪದು, ಅದು ಹಾಗೆ ಇರಲಿ. ಮತ್ತೊಂದು ವರ್ಷಕ್ಕೆ ಕಾಯಿ ಹಾಕು. ಇದು ಬಪ್ಪ ವರ್ಷವೇ ಕಾಯಿ ಹಾಕು, ಈಗ ಬೇಗ ಕಾಯಿ ಹಾಕು, ಎಂಟು ತಿಂಗಳಲ್ಲಿ. ಇಲ್ಲಿ ಜಾಗ ಇದ್ದು ಇದು ಮುಳ್ಳಿಲ್ಲದ ಜಾತಿ. ಮಳೆ ಬಪ್ಪಲಾಗ ಚಿಗಿದೊಳ್ತದೆ. ಹ್ಞೂ ಇದರಲ್ಲಿ ಎರಡು ತಲೆ ಇದ್ದು, ಜಾಗ ಇದ್ದರೆ ಎರಡರ ಸಪ್ರೇಟ್ ಮೂರು ತಲೆ ಇದ್ದರಲ್ಲಿ ಬೇರೆ ಬೇರೆ ನೆಡ್ಲಕ್ಕು. ಮೊನ್ನೆ ಒಂದು ಹಣ್ಣು ಸಿಕ್ಕಿದ್ದರೆ ಮಕ್ಕ ತಿಂದಿದ್ದವು, ತಲೆಯಲ್ಲಿ ಹಾಕಿದ್ದವು, ಬಿಸಿಲಿಗೆ ಇಟ್ಟಿದ್ದು, ಚೂರು ಬಾಡಿ ಒಂದು. ಇದು ಆ ತಲೆಯ ಇಲ್ಲಿ ಬರೆಕರೆಯಲ್ಲಿ ಮಡಗಿತ್ತು. ಅದು ಬೇಕಾದಂಗೆ ಬಗ್ಗಿ ಇಟ್ಲಾಗಿ ಬತ್ತು, ಇಟ್ಲಾಗಿ ನೆಟ್ಟರೆ ಮತ್ತೆ ಇಟ್ಲಾಗಿ ಇಟ್ಲಾಗಿ ಬಗ್ತಿದೆ ತೋಟದೊಳಗೆ. ಇದು ಇಲ್ಲೊಂದು ಹಲಸೆ ಏಸಿ ನಾಲ್ಕು ವರ್ಷದ್ದು, ಇದು ಅದರ ಬುಡಲ್ಲಿ ಒಂದು ಮುಂಡಿ ಏಸಿ. ಇಲ್ಲ ರಾತ್ರಿಗೆಲ್ಲ ಸಾಲಾಗಿದ್ದಿದೆ ನೋಡಿ. ಇದು ಇದೊಂದು ಹಲಸಿನ ಸಸಿ, ಇದೊಂದು ಹಲಸಿನ ಸಸಿ, ಇದು ಮತ್ತೊಂದು ಜಾತಿ ಹಲಸಿನ ಸಸಿ. ಹತ್ತರ ಮಡಗಲೆ ಗೆಂಡ ಹೆಂಡ ತೇಳಿ ನೆಟ್ಟು ಅದರ ಇನ್ನು ಸೆಟಪ್ ಮಾಡಿದ್ದೆ, ಅದಕ್ಕೆ ಸುತ್ತಲೇ ಇದ್ದು. ಅದರ ಬುಡಲ್ಲಿ ಒಂದು ಮುಂಡಿಚಕ್ಕೆ ಇಲ್ಲಿ ಇದೊಂದು ಹಲಸಿನ ಸಸಿ. ಮೂರು ವರ್ಷ ಆತು ಈ ಹಲಸಿನ ಸಸಿಗೆ, ಆದರೆ ಜಾಸ್ತಿ ಸ್ಪೀಡ್ ಬೆಳೆದಿಲ್ಲ. ಮುಂಡಿಚಕ್ಕೆ ಮೂರು ಆತು ಕೊಟ್ಟದ್ದು ಇದರ ಬುಡಲ್ಲಿ. ಇದ ಇಲ್ಲಿ ಒಂದು ಹಲಸಿನ ಸಸಿ, ಅದಕ್ಕೊಂದು ಮೆಣಸಿನ ಬಳ್ಳಿ ಸಣ್ಣದು, ಮೂರು ವರ್ಷ ಸಸಿ. ಮುಂಡಿಚಕ್ಕೆ ಒಂದು ಸಸಿ ಆಗಿ ತಿಂದು ಮತ್ತೆ ಹಂದಿ ಒಕ್ಕಿಕ್ಕೆ ಎರಡೇ ತಲೆ ನೆಟ್ಟ ಇದೆ ಕಸಿ ಸಸಿ ಅದು. ಅಂತೆ ಹೊತ್ತೋಗದ್ದ ಪಂಚಾಯಿತಿಗೆಪ್ಪ ಸುಮಾರು ದೀರ್ಘಾಗಿ ಹೊತ್ತಾಳಿ ವಿಷಯ ಗೊತ್ತಾತನೆ. ಮುಂಡಿಚಕ್ಕೆ ಸಸಿಲಿ ಹೇಗೆ ಬಂದರೆ ಒಂದೊಂದು ನೆಟ್ಟಿಕ್ಕೆ ಹಿಂದೆ ಬಪ್ಪರ್ಷ ಒಂದೊಂದು ಹಣ್ಣು ತಿಂಬಲಕ್ಕು ಕಾಮ ಆಗದ. ಹರೇ ರಾಮ್. ಹಾಯ್ ಸಿದ್ದೇಶ ಒಂದಿಯಾ
ಎಂತ ಮಾಡಿದ ನಿಂಗೀಗ?
ಹುಲ್ಲು ಮಾಡಿದ್ದು ಎರಡು ಮುಂಡಿಚಕ್ಕೆ ಹಣ್ಣು ಸಿಕ್ಕಿತ್ತು. ಇಲ್ಲಿ ಇಲ್ಲಿ ಮುಂಡಿಚಕ್ಕೆ.
ಇದೆಲ್ಲ ಮುಂಡಿ ಚಕ್ಕೆ ಕೃಷಿ. ಸಣ್ಣದು ಮತ್ತು ದೊಡ್ಡ ಇದು ಈಗ ಕೆಂಪಿನದ್ದಾಗಿ ಕಷ್ಟ. ಮಳೆಗೆ ಬಂದಪ್ಪ ಬಂತ ಆಮ್ಯಾಗಿದ ಇನ್ನೀಗ ಎಷ್ಟು ಆಮ್ಯಾಗೆ ಸಿಕ್ಕುದು ಮಳೆ ಅಪ್ಪಗ ದೊಡ್ಡಪ್ಪ ಬಿಡು ಇನ್ನೀರ. ನೋಡಿ ಅಪ್ಪಂದಪ್ಪಗ ದನಗಳ ಬೊಬ್ಬೆ ಶುರು ಆತು. ಅದು ಅದ ಮತ್ತೊಂದು.